ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯಿರನ್ನ ಅಂತೇಳಿ ನಮ್ಮ ಮುತ್ಯ. ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳಾಕವು. ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದಿತನ್ನ ಅಂತ ಹೇಳಿ. ಈ ವರ್ಷ ವಿದ್ಯುತ್ ಶಕ್ತಿ, ನೀರಿನ ಕೊರತೆ ಬಹಳ ಆಕತಿ. ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ. ಭೂಕಂಪ, ಅಗ್ನಿ ದುರಂತ ಬಹಳ ಆಕಾವು. ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಹೆಚ್ಚಾಕೈತಿ. ಈ ವರ್ಷದಲ್ಲಿ ಮಾನವೀಯತೆ, ಮನುಷ್ಯತ್ವದ ಹೊಸ ಸಂಚಲನ ತಿಳಿರನ್ನ ಅಂತ ಹೇಳಿ ನಮ್ಮ ಮುತ್ಯ. ಯುದ್ಧದಲ್ಲಿ ಹೊಸ ಸಂಚಲನ ಆದಿತ್. ಕಾಡ್ಗಿಚ್ಚು ಹೆಚ್ಚಾಕೈತಿ. ಎಲ್ಲಾ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆ ಆಕೈತಿ. ಇನ್ನು ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ. ದೇಶದ ಆರ್ಥಿಕತೆ, ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಐತಿ ಮುತ್ತೆ ಹೇಳ್ಯಾರ. ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ತಿರುವು ಆಕೈತಿ. ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನ ಸಾಧಿಸ್ತಾರೆ. ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕತಿ. ಮಳೆ ಬೆಳೆ ಮಧ್ಯಮ ಐತಿ. ಜನಸಾಮಾನ್ಯರಿಗೆ ಭಯಂಕರ ರೋಗ ಬರ್ತಾವ. ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತಿ. ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತಿ. ಆಳುವಂತ ರಾಜ್ಯರಿಗೆ ಮಹಾರಿಷ್ಟ ಐತಿ. ಮಳೆ ಕಣ್ಣು ಮಂಡಲ ಐತಿ. ಧಾನ್ಯಗಳು ಮಾರ್ತಾವ. ಜಗತ್ತಿಗೆ ಮಧ್ಯಮ ಸುಖ ಐತಿ. ಪುಂಡರ ಪುಂಡರು ದರೋಡೆಕೋರರ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟ ಆಕತಿ. ಜೋರಾದ ಗಾಳಿ ಬೀಸ್ತತೆ.